ನೋಡಿ, ವ್ಯತ್ಯಾಸ ಏನಾದರೂ ಗೊತ್ತಾಗ್ತಾ ಇದೆಯಾ ನಿಮಗೆ? ಸೈಜ್ಗಳಲ್ಲಿ ಮತ್ತು ಶೇಪ್ಗಳಲ್ಲಿ ಏನಾದರೂ ವ್ಯತ್ಯಾಸ ಗೊತ್ತಾಗ್ತಿದೆಯಾ? ಈ ಕಾಯಿ ಅಡಿಕೆಯನ್ನು ಉಪಯೋಗಿಸಿಕೊಂಡು ರಾಶಿ ಅಡಿಕೆ ಅಥವಾ ಬೆಟ್ಟೆ ಅಡಿಕೆಯನ್ನು ಮಾಡ್ತಾರೆ. ಅಡಿಕೆ ಮರವನ್ನು ಹತ್ತಲಿಕ್ಕೆ ಸಾಧನವನ್ನು ಗಿಡಕ್ಕೆ ಅಳವಡಿಸ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಪಾಟ್ ಹಿಡಿತಾರೆ. ಒಂದು ವೇಳೆ ಪಾಟ್ ಹಿಡಿದಿಲ್ಲ ಅಂತ ಹೇಳಿದರೆ ಫುಲ್ ಕ್ಲಿಯರಾಗಿ ಬಂದಿದೆ ಚಾಲಿ ಅಡಿಕೆ ಇದು. ನೋಡಿ, ಸಿಪ್ಪೆ ಸರಿಯಾಗಿ ಕಿತ್ಕೊಂಡು ಬರ್ತಾ ಇಲ್ಲ, ಅದಕ್ಕೆ ಇದಕ್ಕೆ
ಹಂಗೆ ಒಗಿರೋ ಒಂದು ಬದಿ ಕಡೆ ಎಲ್ಲ ಬೋರ್ಡ್ ಬೋರ್ಡ್ ಒಗ್ಯಾನ.
ಇದಕ್ಕೆ ಬಂದ್ರೆ ಸುಲೀಲಿ.
ಪ್ರೀತಿಯ ವೀಕ್ಷಕ ಬಾಂಧವರೇ, ಹಿಂದಿನ ಸಂಚಿಕೆಗಳಲ್ಲಿ ಅಂದರೆ 2 ಅಥವಾ 3 ತಿಂಗಳ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಬೆಟ್ಟೆ ಅಡಿಕೆ ಅಥವಾ ರಾಶಿ ಅಡಿಕೆಯನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಹೊರಡಿಸಿದ್ವಿ. ಆದರೆ ಇಂದಿನ ಸಂಚಿಕೆಯಲ್ಲಿ ಅಂದರೆ ಇದು ಡಿಸೆಂಬರ್ ತಿಂಗಳಾಗಿದೆ, ಡಿಸೆಂಬರ್ ತಿಂಗಳ ಒಂದು ಕೊನೆಯ ವಾರ ಆಗಿದೆ. ಹಾಗಾಗಿ ಈ ಒಂದು ಸಂಚಿಕೆಯಲ್ಲಿ ನಾವು ನಿಮಗೆ ಚಾಲಿ ಅಡಿಕೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಿದ್ದೇವೆ. ಈ ಒಂದು ಸಂಚಿಕೆ ನಾವು ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ತುಂಬ ಜನ ಚಂದಾದಾರರು ನಮಗೆ ಕಾಲ್ ಮಾಡಿ ಕೇಳಿದರು, ರಾಶಿ ಅಡಿಕೆಯನ್ನು ಅಥವಾ ಬೆಟ್ಟೆ ಅಡಿಕೆಯನ್ನು ನಾವು ಚಾಲಿ ಅಡಿಕೆಯನ್ನಾಗಿ ಮಾಡಬಹುದಾ ಅಂತ ಕೇಳಿದರು. ಹೀಗೆ ನಾನಾ ರೀತಿಯ ಪ್ರಶ್ನೆಗಳನ್ನು ಅವರು ಕೇಳಿದರು. ಹಾಗಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ನಾವು ತಂದಿದ್ದೇವೆ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ಚಾಲಿ ಅಡಿಕೆಯನ್ನು ನಾವು ಯಾವ ರೀತಿಯಾಗಿ ಮಾಡ್ತೇವೆ ಅನ್ನೋದನ್ನು. ನೋಡಿ, ನಾನು ನನ್ನ ಫ್ರೆಂಡ್ನ ತೋಟಕ್ಕೆ ಬಂದಿದ್ದೆ. ಇವರು ಅಡಿಕೆಯನ್ನು ಕೆಡಕ್ತಾ ಇದ್ದಾರೆ. ಅಂದರೆ ಎರಡು ಟೈಪಿನ ಅಡಿಕೆ ಸಿಗ್ತಾಯಿದೆ ಇವರಿಗೆ ಈ ತಿಂಗಳಲ್ಲಿ. ಕೆಲವೊಂದು ಅಡಿಕೆಗಳು ಕಾಯಿ ಇದೆ, ಕೆಲವೊಂದು ಅಡಿಕೆಗಳು ಹಣ್ಣಾಗಿದೆ. ನೋಡಿ, ಈ ರೀತಿಯಾಗಿ ಇದು ಫುಲ್ ಹಣ್ಣಾಗಿದೆ. ಒಂದೇ ಗಿಡದ ಇದು ಅಡಿಕೆಗಳಿವು. ಕೆಲವು ಅಡಿಕೆ ಕಾಯಿ ಇದೆ ಒಂದೇ ಗಿಡದಲ್ಲಿ, ಕೆಲವು ಅಡಿಕೆ ಹಣ್ಣಿದೆ. ಈ ಕಾಯಿ ಅಡಿಕೆಯನ್ನು ಉಪಯೋಗಿಸಿಕೊಂಡು ರಾಶಿ ಅಡಿಕೆ ಅಥವಾ ಬೆಟ್ಟೆ ಅಡಿಕೆಯನ್ನು ಮಾಡ್ತಾರೆ. ಇದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸಿದ್ವಿ, ಯಾವ ರೀತಿಯಾಗಿ ಬೆಟ್ಟೆ ಅಡಿಕೆ ಅಥವಾ ರಾಶಿ ಅಡಿಕೆಯನ್ನು ಮಾಡ್ತಾರೆ ಅಂತ ಹೇಳಿ. ಈ ರೀತಿ ಕಾಯಿ ಅಡಿಕೆ ಇರುತ್ತಲ್ಲ, ಈ ಕಾಯಿ ಅಡಿಕೆಯಿಂದ ರಾಶಿ ಅಡಿಕೆ ಮಾಡ್ತಾರೆ. ಅಂದರೆ ಈ ಕಾಯಿ ಅಡಿಕೆ ಇದ್ದಿದ್ದು ನೋಡಿ, ಈ ಕಾಯಿ ಅಡಿಕೆ ಇದೆಯಲ್ಲ, ಇದರ ಸಿಪ್ಪೆಯನ್ನು ತೆಗೆದು ನೋಡ್ಬೇಕು ನಾವು ಫಸ್ಟ್ ಸ್ಟಾರ್ಟಿಂಗಿಗೆ ಕೀಳುವಾಗ. ಸಿಪ್ಪೆ ಸಲೀಸಾಗಿ ಕಿತ್ತು ಬಂತು ಅಂತ ಹೇಳಿದರೆ ನಾವು ಇದನ್ನು ರಾಶಿ ಅಡಿಕೆ ಮಾಡ್ಬೋದು. ಆದರೆ ನಾವು ಸಿಪ್ಪೆ ಕಿತ್ತ ನಂತರ ಈ ಒಳಗಿನ ಅಡಿಕೆ ಇರುತ್ತಲ್ಲ, ಅದಕ್ಕೆ ಉಗುರು ಚುಚ್ಚಿ ನೋಡಬೇಕು ಈ ರೀತಿಯಾಗಿ.
ಒಂದು ವೇಳೆ ಉಗುರು ಸಲೀಸಾಗಿ ಆ ಅಡಿಕೆಯ ಒಂದು ಇದಿರುತ್ತಲ್ಲ, ಅದಕ್ಕೆ ಚುಚ್ತು ಅಂತ ಹೇಳಿದರೆ ಅದು ಇನ್ನೂ ಎಳೆದಿದೆ ಅಂತ ಹೇಳಿ. ಮತ್ತು ಈ ಸಿಪ್ಪಿ ಸಲೀಸಾಗಿ ಕಿತ್ತು ಬಂದು ಆ ಅಡಿಕೆಗೆ ನಾವು ಉಗುರು ಚುಚ್ಚಿದವಾಗ ಸ್ವಲ್ಪ ಗಟ್ಟಿ ಗಟ್ಟಿ ನಮಗನ್ಸ್ತು ಅಂತ ಹೇಳಿದರೆ ಅದನ್ನು ನಾವು ಕೀಳಬಹುದು ಅಂತ ಹೇಳಿ. ಆವಾಗ ಅದನ್ನು ನಾವು ಸುಲಿಸಿ ಬೇಯಿಸಿದರೆ ಅದು ರಾಶಿ ಅಡಿಕೆ ಆಗುತ್ತೆ ಅಥವಾ ಬೆಟ್ಟೆ ಅಡಿಕೆ ಆಗುತ್ತೆ. ಒಂದು ವೇಳೆ ಅಡಿಕೆಗಳು ಸ್ವಲ್ಪ ಜಾಸ್ತಿ ಅಂದರೆ ಸಿಪ್ಪೆ ಕಿತ್ತು ಬರ್ತಿಲ್ಲ, ಸ್ವಲ್ಪ ಹೀಗಾಗಿದೆ, ಸಿಪ್ಪೆ ಕಿತ್ತು ಬರ್ತಿಲ್ಲ ಅಂತ ಹೇಳಿದರೆ ಅದನ್ನು ನಾವು ಹಾಗೆ ಬಿಡ್ತೇವೆ. ಸ್ವಲ್ಪ ಒಂದು ತಿಂಗಳ ನಂತರ ಅದು ಎಲ್ಲ ಕೆಂಪಾಗುತ್ತೆ ನೋಡಿ ಈ ರೀತಿಯಾಗಿ. ಆವಾಗ ಅದನ್ನು ನಾವು ಚಾಲಿ ಅಡಿಕೆಯನ್ನಾಗಿ ಮಾಡ್ತೇವೆ. ಅಂದರೆ ಇಂಥ ಕೆಂಪು ಅಡಿಕೆಯನ್ನು ನಾವು ಬಿಸಿಲಿಗೆ ಒಣಗಿಸ್ತೇವೆ. ಈ ಕೆಂಪು ಅಡಿಕೆಯನ್ನು ನಾವು 41ರಿಂದ 50 ದಿನಗಳವರೆಗೆ ಒಣಗಿಸ್ತೇವೆ. ಚೆನ್ನಾಗಿ ಒಣಗಿಸಿ ಅದರ ನಂತರ ಅದನ್ನು ಸುಲಿಸ್ತೇವೆ ನಾವು. ಅದರ ನಂತರ ಅದು ಚಾಲಿ ಅಡಿಕೆಯಾಗಿ ಪರಿವರ್ತನೆ ಆಗುತ್ತೆ. ಹಾಗೆ ಕೂಡ ನೀವು ಇದನ್ನು ಒಣಗಿಸ್ತೀರಲ್ಲ, ಒಣಗಿಸಿದ ನಂತರ 41 ದಿನ ಅಥವಾ 50 ದಿನ ನೀವು ಒಣಗಿಸ್ತೀರ. ಅಷ್ಟು ದಿನ ಒಣಗಿಸಿದ ನಂತರ ನೀವು ಇದನ್ನು ಸುಲಿತೀರ. ಸುಲಿದ ನಂತರ ಅದರ ಅಡಿಕೆಯ ಒಂದು ಸಿಪ್ಪೆ ಫುಲ್ ಒಂದು ಅಡಿಕೆ ಕ್ಲೀನಾಗಿ ಕಿತ್ಕೊಂಡು ಬಂತು ಅಂತ ಹೇಳಿದರೆ ಅದು ಚಾಲಿ ಅಡಿಕೆ ಆಗುತ್ತೆ. ಒಂದು ವೇಳೆ ನಿಮ್ಮ ಅಡಿಕೆಗೆ ಸಿಪ್ಪೆಗಳು ಅರ್ಧ ಅಡಿಕೆಗೆ ಸಿಪ್ಪೆಗಳು ತಾಗಿರುತ್ತೆ ಅಥವಾ ಫುಲ್ ಅಡಿಕೆಗೆ ಸಿಪ್ಪೆ ಹಾಗೆ ತಾಗೇ ಇರುತ್ತೆ, ಸರಿಯಾಗಿ ಕಿತ್ಕೊಂಡು ಬರೋದಿಲ್ಲ, ಅದಕ್ಕೆ ನಾವು ಗೋಟ್ ಅಡಿಕೆ ಅಂತ ಹೇಳ್ತೇವೆ. ಗೊತ್ತಾಯ್ತಲ್ಲ ನಿಮಗೆ ಗೋಟ್ ಅಡಿಕೆ ಅಂದ್ರೇನು, ಚಾಲಿ ಅಡಿಕೆ ಅಂದ್ರೇನು, ರಾಶಿ ಅಥವಾ ಬೆಟ್ಟೆ ಅಡಿಕೆ ಅಂದ್ರೇನು ಅಂಥೇಳಿ. ಹಾಗಾದರೆ ಬನ್ನಿ ವೀಕ್ಷಕರೇ, ನೋಡೋಣ ಚಾಲಿ ಅಡಿಕೆಯನ್ನು ಯಾವ ರೀತಿಯಾಗಿ ಹಂತ ಹಂತವಾಗಿ ಮಾಡ್ತಾರೆ ಅನ್ನೋದನ್ನು. ನೋಡಿ, ಹಣ್ಣಾದ ಅಡಿಕೆಯನ್ನು ಇವರು ಕೆಡ್ಕೊಳ್ತಾ ಇದ್ದಾರೆ ಈ ರೀತಿಯಾಗಿ. ಈ ಚೀಲ ಹಿಡ್ಕೊಂಡು ನಿಂತಿದ್ದಾರಲ್ಲ, ಇದಕ್ಕೆ ಪಾಟು ಅಂತ ಹೇಳ್ತಾರೆ. ತೋರಿಸಿ ಒಂದ್ಸಲ ಪಾಟು. ನೋಡಿ, ಈ ರೀತಿಯಾಗಿ ಇರುತ್ತೆ. ಇದನ್ನು ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಗಿಡದ ಮೇಲಿಂದ ಗೊಂಚಲನ್ನು ಅಥವಾ ಅಡಿಕೆ ಕೊನೆನ ಅವ್ರು ಕಟ್ ಮಾಡಿ ಬೀಳಿಸ್ತಾರಲ್ಲ, ಆವಾಗ ಇದರಿಂದ ಕ್ಯಾಚ್ ಹಿಡಿತಾರೆ ಅವರು. ಅಂದರೆ ಬಿದ್ದ ನಂತರ ಅಡಿಕೆಗಳು ಅಲ್ಲಿ ಇಲ್ಲಿ ಚದರಿ ಹೋಗಬಾರ್ದು ಅಂಥೇಳಿ. ನೋಡಿ, ಅಡಿಕೆ ಮರನ್ನು ಹತ್ತಲಿಕ್ಕೆ ಸಾಧನವನ್ನು ಗಿಡಕ್ಕೆ ಅಳವಡಿಸ್ತಾ ಇದ್ದಾರೆ ಗಣಪತಿ ಚೆನ್ನಯ್ಯ ಅವರು.
ಅವನ ಹೆಸರು.
ಇದು ನಮ್ಮ ಮಲೆನಾಡಿನಲ್ಲಿ ಯೂಸ್ ಮಾಡುವಂತಹ ಒಂದು ಅಡಿಕೆ ಹತ್ತುವ ಸಾಧನ, ಅಡಿಕೆ ಗಿಡ ಹತ್ತುವ ಸಾಧನ. ಇದು ಗಣಗನ್ಲಿ ಅಂತ ಹೇಳ್ತಾರೆ.
ಮುಂದಿನ ವರ್ಷ ಹೊಸ ಗಿಡ ಬಾ.
ನೋಡಿ, ಕೊನೆಗೌಡರು ಒಂದು ಮರದ ಅರ್ಧಕ್ಕೆ ಹತ್ಕೊಂಡು ಗಣಗನ್ಲಿಯಿಂದ ಕೊನೆನೇ ಕೀಳ್ತಾರೆ. ನೋಡಿ ಯಾವ ರೀತಿಯಾಗಿ ಕೀಳ್ತಾರೆ. ಪಾಟ್ ಹಿಡಿಯೋರು ಪಾಟ್ ಹಿಡಿಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ ನೋಡಿ.
ನೋಡಿ, ಈ ರೀತಿಯಾಗಿ ಪಾಟ್ ಹಿಡಿತಾರೆ. ಒಂದು ವೇಳೆ ಪಾಟ್ ಹಿಡಿದಿಲ್ಲ ಅಂತ ಹೇಳಿದರೆ ಎಲ್ಲ ಅಡಿಕೆಗಳು ಬಿದ್ದು ಚದರಿ ಹೋಗ್ತಿದ್ವು. ಅಡಿಕೆನ ಆರಿಸಲಿಕ್ಕೆ ನಮಗೆ ತ್ರಾಸಾಗ್ತಿತ್ತು. ನೋಡಿ, ಈ ರೀತಿಯಾಗಿ ಒಂದು ಮರದಲ್ಲಿ ಅವರು ಹತ್ಕೊಂಡು ಸುತ್ತಮುತ್ತಲಿರುವ ಐದಾರು ಮರಗಳಿಂದ ಕೊನೆಯನ್ನು ಕೊಯ್ತಾರೆ.
ಆದ್ರೆ ಒಡೆದೋಗ್ತಿತ್ತದು.
ನೋಡಿ ವೀಕ್ಷಕರೇ, ನಾನು ಇವತ್ತು ನಿಮಗೆ ಬೇರೆ ಬೇರೆ ರೀತಿಯ ಅಡಿಕೆಗಳನ್ನು ತೋರಿಸ್ತೇನೆ. ನೋಡಿ, ವ್ಯತ್ಯಾಸ ಏನಾದರೂ ಗೊತ್ತಾಗ್ತಾ ಇದೆಯಾ ನಿಮಗೆ? ಸೈಜ್ಗಳಲ್ಲಿ ಮತ್ತು ಶೇಪ್ಗಳಲ್ಲಿ ಏನಾದರೂ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ? ನೋಡಿ, ಇದು ರಾಮ್ ಅಡಿಕೆ ಅಂತ ಹೇಳಿ. ನೋಡಿ, ಸೈಜ್ ಎಷ್ಟು ದೊಡ್ಡದಿದೆ ನೋಡಿ. ಇದು ರಾಮ್ ಅಡಿಕೆ ಸೈಜ್ ಇನ್ನೂ ದೊಡ್ಡದಾಗುತ್ತೆ ಇದರ ಸೈಜು. ಇದು ಶಿರಸಿ ಅಡಿಕೆ ಅಂತ ಹೇಳಿ. ನೋಡಿ, ಇದ್ರ ಸೈಜ್ ನೋಡಿ. ಇದು ಸಾಗರ್ ಅಡಿಕೆ ಅಂತ ಹೇಳಿ. ನೋಡಿ, ಸಾಗರ್ ಅಡಿಕೆಗೆ ಮತ್ತು ಸಿರ್ಸಿ ಅಡಿಕೆಗೆ ವ್ಯತ್ಯಾಸ ನೋಡಿ. ಇದು ಸಾಗರ್ ಅಡಿಕೆ, ಇದು ಸಿರ್ಸಿ ಅಡಿಕೆ. ಹಾಗೆ ಕೂಡ ಇದು ರಾಮ್ ಅಡಿಕೆ ಅಂತ ಹೇಳಿ. ನೋಡಿ, ಸೈಜ್ ನೋಡಿ. ರಾಮ್ ಅಡಿಕೆಗಿಂತ ಸಿರ್ಸಿ ಅಡಿಕೆಗೆ ರೇಟ್ ಜಾಸ್ತಿ. ಇದರ ಸೈಜ್ ದೊಡ್ಡದಿರುತ್ತೆ, ಆದರೂ ಕೂಡ ಇದಕ್ಕೆ ರೇಟ್ ಜಾಸ್ತಿ. ಅದು ಶಿರಸಿ ಅಡಿಕೆಗೆ ಫಸ್ಟ್ ರೇಟ್. ಇದಕ್ಕೆ ಇದರ ಸೈಜ್ ದೊಡ್ಡದಿರುತ್ತೆ, ಆದರೆ ಇದಕ್ಕೆ ರೇಟ್ ಕಡಿಮೆ. ಇದು ಶಿರಸಿ ಅಡಿಕೆ, ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ, ಇದಕ್ಕಿಂತ ರೇಟ್ ಇದಕ್ಕೆ ಜಾಸ್ತಿ. ಹಾಗೆ ಕೂಡ ಇದು ಸಾಗರ್ ಅಡಿಕೆ, ಇದಕ್ಕೆ ಇದಕ್ಕಿಂತ ರೇಟ್ ಜಾಸ್ತಿ. ಸಾಗರ್ ಅಡಿಕೆಗೆ ರೇಟ್ ಜಾಸ್ತಿ, ಆದರೆ ಸೈಜ್ ಸಣ್ಣದಿರುತ್ತೆ. ಯಾಕೆ ರೇಟ್ ಜಾಸ್ತಿ ಅಂತ ಹೇಳಿದರೆ, ಇದರ ಒಂದು ಸಿಪ್ಪೆ ತೆಳುವು ಸಿಪ್ಪೆ ಇರುತ್ತೆ. ಇದರಲ್ಲಿ ಫುಲ್ ಅಡಿಕೆನೇ ಇರುತ್ತೆ, ಸಿಪ್ಪೆ ತೆಳು ಇರುತ್ತೆ. ಇದರಲ್ಲಿ ಸಿಪ್ಪೆ ದಪ್ಪ ಇರುತ್ತೆ. ಅಡಿಕೆ ಸೈಜು ಇದಕ್ಕಿಂತ ಸ್ವಲ್ಪ ಸಣ್ಣದಿರುತ್ತೆ ಅನ್ನಬಹುದು. ಆದರೆ ಇದರ ಅಡಿಕೆಯ ಒಂದು ಸೈಜು ದೊಡ್ಡದೇ ಇರುತ್ತೆ ಒಳಗಡೆ. ಇದಕ್ಕೆ ರೇಟ್ ಯಾಕೆ ಕಡಿಮೆ ಅಂತ ಹೇಳಿದರೆ, ಇದು ಸುಲಿದ ನಂತರ ಇದರ ವೇಟ್ ಕಡಿಮೆ ಬರುತ್ತೆ. ಸೈಜ್ ದೊಡ್ಡದಿರುತ್ತೆ, ಆದರೆ ವೇಟ್ ಕಡಿಮೆ ಬರುತ್ತೆ ಇದಕ್ಕೆ. ಅದಕ್ಕೆ ಇದರ ರೇಟು ಕಡಿಮೆ. ನೋಡಿ ಇನ್ನೊಂದು ಸಲ, ಇದು ಸಾಗರ್ ಅಡಿಕೆ, ಇದು ಶಿರಸಿ ಅಡಿಕೆ, ಇದು ರಾಮ್ ಅಡಿಕೆ ಅಂತ ಹೇಳಿ. ಹಾಗೆ ಕೂಡ ಟೇಸ್ಟಲ್ಲೂ ಡಿಫ್ರೆನ್ಸ್ ಇರುತ್ತೆ. ಈ ರಾಮ್ ಅಡಿಕೆ ಸ್ವಲ್ಪ ಕಹಿ ಇರುತ್ತೆ ಟೇಸ್ಟಲ್ಲಿ. ಈ ಶಿರಸಿ ಅಡಿಕೆ ಮತ್ತು ಸಾಗರ್ ಅಡಿಕೆ ಟೇಸ್ಟಲ್ಲಿ ಒಂಥರ ಸಿಹಿ ಇರುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ಇಲ್ಲಿ ನೋಡಿ ರಾಮ್ ಅಡಿಕೆಗಳು, ಇದು ಸಾಗರ್ ಅಡಿಕೆ, ಇದು ಶಿರಸಿ ಅಡಿಕೆ. ಗೊತ್ತಾಯ್ತಲ್ಲ ವ್ಯತ್ಯಾಸ ಏನು ಅಂತ ಹೇಳಿ.
ನೋಡಿ, ಈ ರೀತಿಯಾಗಿ ಕೆಡಗಿದಂತಹ ಎಲ್ಲ ಅಡಿಕೆಗಳನ್ನು ಈ ರೀತಿಯಾಗಿ ಬುಟ್ಟಿಯಲ್ಲಿ ತುಂಬಲಾಗ್ತದೆ. ಸ್ವಲ್ಪ ಹಸಿರಿರುವಂತಹದನ್ನು ಸಪ್ರೇಟ್ ಇಡ್ತಾರೆ ನೋಡಿ ಈ ರೀತಿಯಾಗಿ. ಮತ್ತು ಹಣ್ಣಾಗಿರೋದನ್ನು ಸ್ವಲ್ಪ ಸಪ್ರೇಟ್ ಇಟ್ಟಿರ್ತಾರೆ. ಈ ರೀತಿಯಾಗಿ ಚೀಲದಲ್ಲಿ ತುಂಬಿ ಸುಲಿಲಿಕ್ಕೆ ಒಯ್ದು ಕೊಡ್ತಾರೆ. ಇದೆಲ್ಲ ರಾಶಿ ಅಡಿಕೆ, ಬೆಟ್ಟೆ ಅಡಿಕೆ ಮಾಡಲಿಕ್ಕೆ ಹೋಗುತ್ತೆ ಇದೆಲ್ಲ. ಇದೆಲ್ಲ ಚಾಲಿ ಅಡಿಕೆ. ನೋಡಿ, ಚಾಲಿ ಅಡಿಕೆಯನ್ನು ನಾವು ಈ ಥರ ಹಣ್ಣಾಗಿರೋ ಅಡಿಕೆಯನ್ನು ತಂದು ಈ ರೀತಿ ಗುಡ್ಡೆ ಹಾಕಿಡ್ತೇವೆ ಬಿಸಿಲಿಗೆ. ಈಗ ಬರುತ್ತೆ ಇಲ್ಲಿ ಬಿಸಿಲು, ಸ್ವಲ್ಪ ನೆರಳಿದೆ ಇವಾಗ ಬಂದಿದೆ ಗಿಡದ್ದು. ಇದನ್ನು 41ರಿಂದ 50 ದಿನಗಳ ಕಾಲ ಖಡಕ್ ಬಿಸಿಲಿಗೆ ಒಣಗಿಸಿ ಅದನ್ನು ಸುಲಿತೇವೆ. ಅಲ್ಲಿ ನೋಡಿ, ರಾಶಿ ಅಡಿಕೆ ಆಗ್ತದೆ ಅಲ್ಲಿ, ಬೆಟ್ಟೆ ಅಡಿಕೆ. ಈ ರೀತಿ ಒಣಗಿಸಿದ ನಂತರ ಹೀಗೆ ಬಿಟ್ಟಿರಬಾರ್ದು ಇದನ್ನು. ದಿನಕ್ಕೆ ಒಂದ್ಸಲ ಆದರೂ ಹೀಗೆ ರೊಟೇಟ್ ಮಾಡ್ತಾ ಇರಬೇಕು ಕೈ ಆಡಿಸಿ. ಇಲ್ಲಾಂದರೆ ಒಂದೇ ಸೈಡ್ ಬಿಸಿಲು ಬಿದ್ದು ಕೆಳಗಿನ ಸೈಡು ಹಾಗೆ ಹಸಿದ್ದು ಬಿಡುತ್ತೆ. ಆ ಥರ ಮಾಡಲಿಲ್ಲ ಅಂದರೆ ಚಾಲಿ ಅಡಿಕೆ ಸರಿಯಾಗಿ ಆಗೋದಿಲ್ಲ, ಗೋಟು ಅಡಿಕೆ ಆಗಿಬಿಡುತ್ತೆ. ಒಂದು ಸೈಡ್ ಸಿಪ್ಪೆ ಇರುತ್ತೆ, ಒಂದು ಸೈಡ್ ಸಿಪ್ಪೆ ಕಿತ್ಕೊಂಡು ಬರುತ್ತೆ. ಹಾಗಾಗಿ ಆದಷ್ಟು ನಾವು ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ಫುಲ್ ಇಡೀ ಕಾಯಿ ಈ ರೀತಿಯಾಗಿ ಫುಲ್ ಎಲ್ಲ ಸೈಡ್ಗಳಲ್ಲಿ ಒಣಗೋ ಥರ ಮಾಡಬೇಕು. ಆವಾಗ ಒಳ್ಳೆ ಉತ್ತಮವಾದ ಒಂದು ಚಾಲಿಯಾಗಿ ಪರಿವರ್ತನೆ ಆಗುತ್ತೆ. ಇಲ್ಲದಿದ್ದರೆ ಗೋಟಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ.
ಯಾವ್ದು ಕೆಂಪಾಯಿ ಬೆಳೆ?
ಹಸಿರು ಹಸಿರು ಐತಿ, ಮಿಕ್ಸ್ ಐತಿ ಇದು. ಸ್ವಲ್ಪ ಹಸಿರು ಮಿಕ್ಸ್ ಐತಿ. ಸ್ವಲ್ಪ ಹಸಿರು ಇದೆ. ಹಸಿರು ಹಾಕ.
ಅದು ಇಡ್ರಿ, ಸುರು ಮಾಡ್ರಿ, ಇಡ್ರಿ.
ಇಡ್ರಿ ನೋಡ.
ಅವು ಸುರಿತೀನಿ ಅಂದರೆ ಹಾಕಿ.
ಇದು ಪೂರ ಗೋಟ.
ಇಲ್ಲಿ ನೋಡಿ, ಇದು ಚಾಲಿ ಅಡಿಕೆ. ನಾವು ಆಲ್ರೆಡಿ ಒಣಗಿಸಿಟ್ಟಿದ್ವಿ ಲಾಸ್ಟ್ ಟೈಮು, ಬಿಸಿಲಿಗೆ ಹಾಕಿದ್ವಿ. ನೋಡಿ, ಇದು ಫುಲ್ 45 ದಿನ ಒಣಗಿದೆ. ಇದು ಚೆನ್ನಾಗಿ ಒಣಗಿದೆ ನೋಡಿ. ನೋಡಿ, ಈ ರೀತಿಯಾಗಿ ಇದನ್ನು ಸುಲಿತಾರೆ. ನೋಡಿ, ಚಾಲಿ ಅಡಿಕೆ ಯಾವ ರೀತಿ ಸುಲಿತಾರೆ ಮತ್ತು ಗೋಟ್ ಅಡಿಕೆ ಯಾವುದಕ್ಕಂತಾರೆ ಅಂತ ನೋಡಿ. ನೋಡಿ, ಇದು ಗೋಟ್ ಅಡಿಕೆ ಅಂದರೆ ಸಿಪ್ಪೆ ಸರಿಯಾಗಿ ಬರ್ತಾ ಇಲ್ಲ. ನೋಡಿ, ಸಿಪ್ಪೆ ಸರಿಯಾಗಿ ಕಿತ್ಕೊಂಡು ಬರ್ತಾ ಇಲ್ಲ, ಅದಕ್ಕೆ ಇದಕ್ಕೆ ಗೋಟ್ ಅಡಿಕೆ ಅಂತ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ರೇಟ್ ಕಡಿಮೆ. ನೋಡಿ, ಒಂದು ಸೈಡ್ ಸಿಪ್ಪೆ ಇದೆ ನೋಡಿ, ಇದಕ್ಕೆ ಗೋಟ್ ಅಡಿಕೆ ಅಂತ ಹೇಳ್ತಾರೆ.
ಇದು ಚಾಲಿ ಅಡಿಕೆ.
ಇದು ಚಾಲಿ ಅಡಿಕೆ ನೋಡಿ, ಫುಲ್ ಕ್ಲಿಯರಾಗಿ ಬಂದಿದೆ ಚಾಲಿ ಅಡಿಕೆ ಇದು. ನೋಡಿ ಚಾಲಿ ಅಡಿಕೆ ನೋಡಿ. ಚಾಲಿ ಅಡಿಕೆಗೆ, ಈ ಚಾಲಿ ಅಡಿಕೆಗೆ ಸ್ವಲ್ಪ ರೇಟ್ ಜಾಸ್ತಿ. ನೋಡಿ ಚಾಲಿ ಅಡಿಕೆ. ನೋಡಿ, ಇವೆಲ್ಲ ಚಾಲಿ ಅಡಿಕೆಗಳು.
ಇದು ಸುಲಿದ ಮೇಲೆ ಒಂದು ಚೀಲದಲ್ಲಿ ಹಾಕಿ ಸ್ವಲ್ಪ ಅರ್ಧ ಚೀಲ ತುಂಬಿ ಬಾಯಿ ಕಟ್ಟಿ ಚೆನ್ನಾಗಿ ಚೆನ್ನಾಗಿ ತುಳಿಬೇಕು. ಅವಾಗ ಅದ ಮೇಲೆ ಒಳಗೆ ಸಿಪ್ಪೆ ಸಿಪ್ಪೆ ಪೌಡರ್ ಎಲ್ಲ ಇದೆಯಲ್ಲ, ಅದೆಲ್ಲ ಉದುರಿ ಫುಲ್ ಶೈನಿಂಗ್ ಆಗುತ್ತೆ. ಅವಾಗ ತುಂಬ ಡಿಮ್ಯಾಂಡ್ ಬರುತ್ತೆ ಅಡಿಕೆಗೆ.
ನೋಡಿ, ಇದೆಲ್ಲ ಪೌಡ್ರು ಪೌಡ್ರು ಹೋಗುತ್ತೆ.
ಅದೊಂದು ಟಿಪ್ಸ್ ಅದು.
ಹಾಗಾದರೆ ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನೀವು ತಿಳಿದುಕೊಂಡಿದ್ದೀರಾ ಚಾಲಿ ಅಡಿಕೆಯನ್ನು ಯಾವ ರೀತಿಯಾಗಿ ಮಾಡಲಾಗುತ್ತದೆ, ಹಾಗೆ ಕೂಡ ರಾಶಿ ಅಡಿಕೆ ಅಂದ್ರೇನು, ಬೆಟ್ಟೆ ಅಡಿಕೆ ಅಂದ್ರೇನು, ಗೋಟ್ ಅಡಿಕೆ ಅಂದ್ರೇನು, ಇದರ ನಡುವಿನ ವ್ಯತ್ಯಾಸ ಏನು ಅಂತ ಇಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ನೀವು ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ. ಹಾಗಾಗಿ ಇಂದಿನ ಸಂಚಿಕೆ ನಿಮಗೆಲ್ಲರಿಗೂ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಒಂದು ವೇಳೆ ಇಂದಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಕೂಡ ಇನ್ನೂವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ.
ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.